ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಲ್ಲಮ ಪ್ರಭುದೇವರು ಮತ್ತು ಅಕ್ಕಮಹಾದೇವಿಯವರ ನಡುವಿನ ಸಂಭಾಷಣೆಯನ್ನ ತಿಳಿತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಅಲ್ಲಮ ಪ್ರಭುದೇವರು ಅಕ್ಕಮಹಾದೇವಿಯವರನ್ನ ಪ್ರಶ್ನೆ ಮಾಡ್ತಾರೆ. ಏನಂದ್ರೆ, ನಿನ್ನ ಭಾವನೆಗಳು ಶುದ್ಧವಾಗಿದ್ದರೆ ಸೀರೆಯನ್ನು ಬಿಟ್ಟು ಕೂದಲಿನಿಂದ ಮುಚ್ಚುವ ಪ್ರಯತ್ನವನ್ನ ಏಕೆ ಬಿಡಲಿಲ್ಲ? ನಿನ್ನ ಅಂತರಂಗದ ನಾಚಿಕೆ ಬಹಿರಂಗದಲ್ಲಿ ವ್ಯಕ್ತವಾಗಿರುವುದು ಸ್ಪಷ್ಟವಾಗಿದೆ ಅಂತ ಕೇಳ್ತಾರೆ. ಆಗ ಅಕ್ಕಮಹಾದೇವಿಯವರು ತುಂಬ ಸಾವಧಾನವಾಗಿ ಉತ್ತರ ಕೊಡ್ತಾರೆ. ಮಹಾನುಭಾವ, ನಿಮ್ಮ ಪ್ರಶ್ನೆ ಬಹು ತೀಕ್ಷ್ಣವಾಗಿದೆ, ಆದರೆ ಒಂದು ಸತ್ಯವನ್ನು ಸ್ಪಷ್ಟವಾಗಿ ಸಾರುತ್ತಿದೆ. ನಿಮ್ಮಲ್ಲಿ ನಾನು ಒಂದು ಮಾತನ್ನ ಕೇಳ ಬಯಸುತ್ತೇನೆ ಪ್ರಭು. ಈ ಜಗತ್ತಿನಲ್ಲಿ ನಾವು ಪರಿಣಾಮದಿಂದ ಕಾರಣಗಳನ್ನು ಅರಿಯುವುದು ಬಹು ಸಾಮಾನ್ಯ ಜ್ಞಾನವಷ್ಟೇ. ಒಂದು ಕಾಯಿ ಹಣ್ಣಾಗಿದೆಯೋ ಇಲ್ಲವೋ ಎಂಬುದನ್ನು ನಾವು ತಿಂದ ಮೇಲೆ ನಿರ್ಧರಿಸುವುದಿಲ್ಲ, ಕೆಲವು ಲಕ್ಷಣಗಳಿಂದ ನಿರ್ಧರಿಸುತ್ತೇವೆ. ಫಲದ ಸಿಪ್ಪೆ ಹಸಿರೆಳೆದು ಕೆಂಬಣ್ಣ ಹೊಂದಿದಾಗ, ಹಳತೆಗೆ ತಿರುಗಿದಾಗ ಅದು ಹಣ್ಣಾಯಿತೆಂದು ನಿಶ್ಚಯಿಸುತ್ತೇವೆ. ಹಾಗೆಯೇ ನಿರ್ಲಿಪ್ತ ದಿಗಂಬರತ್ವವೆಂಬ ಬಣ್ಣ ನನ್ನ ನಿಲುವಿನಲ್ಲಿ ಮೂಡಿದೆ ಎಂದಾಗ ಅಂತರಂಗವು ವಿರಕ್ತಿಯಿಂದ ಪರಿಪಕ್ವವಾಗಿರಲೇಬೇಕೆಂದು ಊಹಿಸುವುದು ಸುಲಭವಷ್ಟೇ. ಎಲ್ಲಿಯವರೆಗೆ ಫಲವು ಪಕ್ವವಾಗಿರುವುದು ಅಲ್ಲಿಯ ತನಕ ಮೇಣದ ಸಿಪ್ಪೆಯೂ ಕೂಡ ಬಿಚ್ಚಲು ಬರದು. ಮಿಡಿಯ ಸ್ಥಿತಿಯಲ್ಲಿ ತಿರುಳಿಗೆ ಬಿಗಿಯಾಗಿ ಅಂಟಿಕೊಂಡಿರುವ ಸಿಪ್ಪೆಯು ಅದರಿಂದ ಬೇರ್ಪಡಿಸಲಾರಂಭಿಸಿದರೆ ಹಣ್ಣು ಮಾಗುತ್ತಿದೆ ಎಂದು ಸಾಮಾನ್ಯವಾಗಿ ನಿಶ್ಚಯಿಸಬಹುದು. ನಾನು ಶರೀರದ ಆವರಣವಾದ ಮಾನ ಮುಚ್ಚುವ ಬಟ್ಟೆಯನ್ನು ಕೂಡ ಕಿತ್ತೊಗೆದಿರುವೆ ಎಂಬುದು ಕಣ್ಣಿಗೆ ಕಾಣುವ ಸತ್ಯ. ಹೃದಯವು ಒಳಗೆ ಹಣ್ಣಾಗಿದ್ದರೆ ಸೀರೆ ಎಂಬ ಸಿಪ್ಪೆ ಕಳಚಲು ಸಾಧ್ಯವೇ? ಸ್ತ್ರೀಯು ಎಂತಹ ದರಿದ್ರಳು ನಿರ್ಗತಿಗಳಿದ್ದರೂ ಕೂಡ ಕಾಡಿ ಬೇಡಿಯಾದರೂ ಬಟ್ಟೆಯನ್ನು ತೊಡುವಳು. ನಗ್ನರ ಆಗುವುದು ಕೇವಲ ಇಬ್ಬರು ಮಾತ್ರ, ಅತಿ ಹುಚ್ಚರು ಮತ್ತು ಪರಮ ವಿರಕ್ತರು. ನಾನು ಹುಚ್ಚಿಯಂತೂ ಅಲ್ಲ ಅಂದಾಗ ದಿಗಂಬರೆಯಾದ ನನ್ನತ್ತ ವಿರಕ್ತೆ ಎಂದು ನಿರ್ಧರಿಸುವುದು ತಮಗೆ ಏಕೆ ಸಾಧ್ಯವಾಗುತ್ತಿಲ್ಲ? ಎದೆಗಾರಿಕೆಯಿಂದ ಮಹಾದೇವಿ ನುಡಿದಳು. ಪ್ರಭುದೇವರು ಕ್ಷಣಕಾಲ ವಿಚಲಿತರಾದರೂ ಸಾವರಿಸಿಕೊಂಡು ನುಡಿದರು. ನೀನು ಸೀರೆಯನ್ನು ತೆಗೆದುದು ವೈರಾಗ್ಯವೇ ಸರಿ, ಆದರೆ ಅದರ ಬಗ್ಗೆ ನಮಗೆ ಆತಂಕ ಉಳಿದಿಲ್ಲ. ಆದರೆ ಸೀರೆಯನ್ನು ಬಿಸುಟಿದ ವೈರಾಗ್ಯನಿಧಿ ಪುನಃ ಕೂದಲ ತೆರೆಯಿಂದ ಗೌನೇಂದ್ರಿಯಗಳನ್ನು ಮುಚ್ಚುವ ಪ್ರಯತ್ನವನ್ನ ಮಾಡುತ್ತಿರುವೆ ಏಕೆ ಅಂತ ಮತ್ತೆ ಪ್ರಭುದೇವರು ಚುಚ್ಚಿ ನುಡಿತಾರೆ. ಆಗ ಅಕ್ಕ ಮಹಾದೇವಿಯವರು ತುಂಬ ಗಂಭೀರವಾಗಿ ಹೇಳ್ತಾರೆ, ಹೌದು, ಕೂದಲನ್ನ ಮರೆ ಮಾಡಿದುದಕ್ಕಾಗಿ ಪ್ರಬಲ ಕಾರಣವಿದೆ ಪ್ರಭು, ನನಗಾಗಿ ಅಲ್ಲ ನಿಮ್ಮಂಥವರಿಗಾಗಿ ಎಂದು ಬೆರಗಾಗಿ ಉಚ್ಚರಿಸ್ತಾರೆ. ಪ್ರಭುದೇವರು, ಹೌದು, ಎಲ್ಲರೂ ನಿಮ್ಮಂಥ ಒಂದು ಪರಿಪಕ್ವ ಅವಸ್ಥೆಯಲ್ಲೇ ಇರುವುದಿಲ್ಲ. ಅರ್ಧಂಬರ್ಧ ಸಿದ್ಧಪುರುಷರಾದ ಸಾಧಕರು ಈ ಅನುಭವ ಮಂಟಪದಲ್ಲಿರುವ ಅಂಥವರು ಗೌನೇಂದ್ರಿಯಗಳನ್ನ ಮನೋವಿಕಾರದ ಹೇತುವಾದ ಕಾಮನ ಮುದ್ರೆಯನ್ನು ಕಂಡು ಕ್ಷೋಭೆಗೊಳ್ಳಬಾರದು ಎಂಬ ಮುನ್ನೆಚ್ಚರಿಕೆಯಿಂದ ಇತರರಿಗಾಗಿ ಮುಚ್ಚಿರುವೆ. ಇದರ ಬಗ್ಗೆ ತಾವು ತಪ್ಪು ತಿಳಿಯುವ ಪ್ರಮೇಯವೇ ಇಲ್ಲ ಅಂತ ಮಹಾದೇವಿ ದಿಟ್ಟತನಕ್ಕೆ ಶರಣ ಸಮೂಹವು ಕೂಡ ಬೆರಗಾಯಿತು. ಪ್ರಭುದೇವರು ಅಂತರಂಗದಲ್ಲಿ ತಲೆದೂಗಿದರು. ಬಹಿರಂಗದಲ್ಲಿ ಗಂಭೀರವಾಗಿಯೇ ಇದ್ದ ಕೆಲವು ಸಲ ಸಿಪ್ಪೆಯ ಕೆಂಬಣ್ಣವನ್ನು ಹೊಂದಿರುವುದು ಮಾಗಿದ ಹಣ್ಣೆಂದು ಮೋಸ ಹೋಗಿ ಬಿಚ್ಚಿ ನೋಡಿದಾಗ ಒಳಗಿನ ರಸವೆಲ್ಲ ಕೊಳೆತು ಹುಳುಗಳ ಆಗರವಾಗಿರುವುದು. ವಿರಕ್ತಿಯ ವೇಷ ನೋಡಿ ಅಂತರಂಗದ ಒಳಹೊಕ್ಕರೆ ಮನಸ್ಸು ಅರಿಷಡ್ವರ್ಗಗಳ ಕೂಪವಾಗಿರುವುದು ಸಾಧ್ಯವಿದೆ. ಈ ಅರಿಷಡ್ವರ್ಗಗಳು ಶೀಲವಂತಿಕೆಯನ್ನ ಪತನಿಸಲು ಕೂಡ ಸಾಧ್ಯ. ಕಟುವಾದ ಪ್ರಸ್ತುತ ಪ್ರಶ್ನೆಯಿಂದ ಅನುಭವ ಮಂಟಪವು ತಲ್ಲಣಿಸಿ ಹೋಯಿತು. ಸೂಜಿ ಬಿದ್ದರೂ ಕೇಳಿಸದಂತಹ ಒಂದು ನೇರಲವೆತ್ತ ನೆಲಗೊಂಡಿತು. ನೀನು ಶೀಲವಂತಳೆ, ಪವಿತ್ರಳೆ ಎಂದು ನೇರವಾಗಿ ಹೆಣ್ಣನ್ನು ಕೇಳುವುದು ಎಂತಹ ದುಸ್ಸಾಹಸದ ಪ್ರಶ್ನೆ. ಆದರೆ ಮಹಾದೇವಿ ಅಕ್ಕನವರು ಎಳ್ಳಷ್ಟು ಒಯ್ದಾಡದೆ ಅಷ್ಟೇ ಸ್ಥಿರವಾಗಿದ್ದು ನುಡಿದರು. ಪ್ರಭುದೇವ, ಲೋಕದ ವ್ಯವಹಾರದಲ್ಲಿ ಹಣ್ಣಿನ ಸಿಪ್ಪೆಯ ಮೇಲೆ ಬಣ್ಣವಿದ್ದಾಗ ಕೂಡ ಒಳಗಡೆಯ ರಸ ಕೊಳಕಾಗಿರಲು ಸಾಧ್ಯವಿದೆ. ಏಕೆಂದರೆ ಅದು ಮಿಡಿ ಇದ್ದಾಗ ಸಿಪ್ಪೆಯನ್ನು ಕೊರೆದು ಕೀಟಗಳು ಒಳಸೇರಿ ಅಲ್ಲಿ ಮಲಿನ ಮಾಡ್ತವೆ. ಹಾಗೆಯೇ ಈ ವ್ಯಕ್ತಿತ್ವದ ಹಣ್ಣಿನಲ್ಲಿ ಅರಿಷಡ್ ವರ್ಗದ ಕ್ರಿಮಿಗಳು ಸೇರಿದರೆ ನಿಶ್ಚಿತವಾಗಿಯೂ ಪವಿತ್ರತೆ ಕೆಡುವುದು. ಆದರೆ ಅದರ ಕಾರಣ ಮೀಸಲಾಗಿ ನಿನಗರ್ಪಿತವಾಗಿತ್ತು. ಆನಂದರಿಯೇ ಏನಯ್ಯ ಎನ್ನ ಗತಿ ನೀನಾಗಿ ಎನ್ನ ಮತಿ ನೀನಾಗಿ ಪ್ರಾಣ ನಿಮಗರ್ಪಿತವಾಯಿತು. ನೀನಲ್ಲದೆ ಪರತೊಂದು ನೆನೆದೆಡೆ ಆಣೆ ನಿಮ್ಮಾಣೆ ಚನ್ನಮಲ್ಲಿಕಾರ್ಜುನ ಎಂದು ಉತ್ಕಟ ಶರಣಾಗತಿಯ ಭದ್ರ ಕವಚವನ್ನು ಕೊರೆದು ಯಾವ ಕಾಮದ ಕೀಟವೂ ಒಳಸೇರಲು ಸಾಧ್ಯವಿಲ್ಲವೆಂದಾಗ ಅಂತಃಕರಣಗಳು ಮಲಿನವಾಗುವ ಅವಕಾಶವೇ ಇಲ್ಲ. ಇನ್ನು ಒಂದು ಬಹುದೊಡ್ಡ ಸಮಸ್ಯೆ ಎಲ್ಲ ಶರಣರನ್ನ ಕಾಡ್ತಿದೆ ನೋಡು ತಾಯಿ. ಸಿಪ್ಪೆಯು ಹಣ್ಣಿಗೆ ರಕ್ಷಣೆ ನೀಡುತ್ತೆ. ಸಿಪ್ಪೆಯನ್ನು ಕಳಚಿ ಹಣ್ಣನ್ನು ಹೊರಗಿಟ್ಟರೆ ಹುಳುಗಳು ಬೇಗನೆ ಮುತ್ತುವುವು. ಹಾಗೆಯೇ ಸೀರೆ ಎಂಬ ಸಿಪ್ಪೆ ಮೈಮೇಲಿಲ್ಲದಿದ್ದಾಗ ನಿನ್ನನ್ನು ಪವಿತ್ರವಾಗಿರಬಹುದು ಎಂದು ನಂಬಿಕೆಗಾದರೂ ಆಸ್ಪದ ಬೀರುತ್ತಿತ್ತು. ಆದರೆ ಸೀರೆ ಎಂಬ ಸಿಪ್ಪೆ ಕಳಚಿ ದಿಗಂಬರೆಯಾಗಿ ಹೊರಟ ನಿನ್ನನ್ನು ಕಾಮಕನೆಂಬ ಕ್ರಿಮಿಗಳು ಮಲಿನಗೊಳಿಸಲಿಲ್ಲ ಎಂದು ಏಕೆ ಎಂಬುದು ಪ್ರಭುದೇವರ ಈ ಪ್ರಶ್ನೆಯನ್ನ ತೂಗಿ ತೂಗಿ ಕೇಳಿದಾಗ, ಶಿವ ಶಿವ, ಇದೆಂತಹ ಒಂದು ಕರ್ಣ ಕಠೋರ ಪ್ರಶ್ನೆ ಎಂದು ಮಾಚಿದೇವರು ಉದ್ವೇಗದಿಂದ ಕೂಗಿದರು. ಸಾಕು ಸಾಕು ಸಾಕು, ಪರೀಕ್ಷೆಗೆ ಒಂದು ಮಿತಿ ಇರಬೇಕು ಅಂತ ಅಂಬಿಗರ ಚೌಡಯ್ಯನವರು ಗಟ್ಟಿ ಧ್ವನಿಯಲ್ಲಿ ಹೇಳಿದರು. ಮಹಾದೇವಿ ಅವರ ಒಂದು ಕಾತುರ ಭರಿತ ಮುಖಗಳನ್ನತ್ತ ಕಣ್ಣಾಯಿಸಿ ಹೇಳಿದರು, ಇರಲಿ, ನೀವೇಕೆ ವಿವಂಚಿತರಾಗುವಿರಿ ತಂದೆಗಳಿರ? ಹಲವಾರು ತಿಂಗಳುಗಳ ಕಾಲ ಅವಿದ್ಯಾಭ್ಯಾಸ ಮಾಡಿದ ಅಣುಗಳು ಗುರುಗಳ ಒಂದು ಎದುರಿನಲ್ಲಿ ಪರೀಕ್ಷೆ ನಿಂತಾಗ ಉತ್ತರಿಸಿ ಮೆಚ್ಚುಗೆ ಗಳಿಸಿದರೆ ಅದು ಲೇಸಲ್ಲವೇ? ಅವರು ಮುಂದೆ ಹೋಗಲು ಅದು ಸದಾವಕಾಶವಷ್ಟೇ. ಅದರಿಂದ ನಾನು ಉತ್ತರಿಸುವೆನು ಅಂತ ಹೇಳ್ತಾರೆ. ಭಲೆ ಮಗಳೇ ಅಂತ ಬಸವಣ್ಣನವರು ಕೂಡ ಉದ್ಗರಿಸ್ತಾರೆ. ಇನ್ನು ಸಿಪ್ಪೆಯನ್ನು ಕಳಚಿ ಹೊರಗಡೆ ಇಟ್ಟರೆ ಕ್ರಿಮಿಗಳು ಮುತ್ತುವುದು ಬಹು ಸಹಜ. ಆದರೆ ಆ ಸಿಪ್ಪೆ ಕಳಚಿದ ಹಣ್ಣನ್ನು ತಿಂದು ಬಿಟ್ಟರೆ ಅದು ಕೊಳೆಯುವುದೇ? ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನಮೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ ಸೀರೆ ಎಂಬಂತಹ ಒಂದು ಸಿಪ್ಪೆಯನ್ನು ಕಳಚಿ ನನ್ನ ಕಾಯ ಕರ್ಣಗಳನ್ನು ಲೋಕದ ವ್ಯವಹಾರದಲ್ಲಿಟ್ಟರೆ ಅವು ಮಲಿನಗೊಳ್ಳಬಹುದು. ಆದರೆ ನಾನು ಕಾಯವನ್ನು, ಕರ್ಣಗಳನ್ನು ಮತ್ತು ಜಗವನ್ನಾಡಿಸುವ ರವಿಯಂತೆ ಈ ಇಂದ್ರಿಯಗಳನ್ನಾಡಿಸುವ ಮನವನ್ನು ಶಿವನಿಗೆ ಅರ್ಪಿತ ಮಾಡಿರುವೆನು. ಪ್ರಸಾದವಾದ ಇವುಗಳು ಇನ್ನು ಮಲಿನಗೊಂಡವೆಂಬ ಭಯ ಎಳ್ಳಷ್ಟು ನನಗಿಲ್ಲ ಅಂತ ಭಲೆ ಉಗೆ ಉಗೆ ಎಂದು ಶರಣರು ಜಯಕಾರವನ್ನು ಮಾಡ್ತಾರೆ. ಅವ್ವ, ನೀನೇನು ಅರ್ಪಿತ ಮಾಡಿರಬಹುದು ಅಂದ ಮಾತ್ರಕ್ಕೆ ಅದು ಪ್ರಸಾದವಾಗಿದೆ ಎಂದು ಹೇಳಲು ಸಾಧ್ಯವಿಲ್ಲ. ಅರ್ಪಿತ ಮಾಡಿದ್ದು ನೈವೇದ್ಯ, ದೇವನು ಸ್ವೀಕರಿಸಿದ ಮೇಲೆ ಅದು ಪ್ರಸಾದ. ಸರ್ವಾಂಗದಲ್ಲಿ ಶುದ್ಧತೆ ಅಳವಡದೆ ಶಿವನು ಸ್ವೀಕರಿಸುವವನಲ್ಲ. ಶರೀರವನ್ನು ಸಮಾಜಕ್ಕೆ ಎದರಿಯೋ ನ್ಯಾಯಕ್ಕೆ ಎದರಿಯೋ ಶುದ್ಧವಾಗಿರಿಸಿಕೊಂಡಿರಬಹುದು, ಮನಸ್ಸು ಕೂಡ ಅಷ್ಟೇ ಪವಿತ್ರವಾಗಿದೆ ಎಂದು ನಂಬುವುದು ಹೇಗೆ? ಎಂತೆಂಥವರೋ ಕಾಮನ ಕೈಯಲ್ಲಿ ಸಿಕ್ಕಿ ಮೂರಬಟ್ಟೆಯಾಗಿದ್ದಾರೆ. ಇಂತಹ ಕಾಮನನ್ನ ಗೆಲ್ಲದೆ ಕಾಮಾರಿಯನ್ನು ಒಲಿಸುವುದು ಅಸಾಧ್ಯ ಅಂತ ಪ್ರಭುದೇವರು ಹೇಳ್ತಾರೆ. ಶರೀರದ ಕೋಟಲೆಗಳನ್ನು ಆಚಾರದ ಬಲದಿಂದ ಗೆದ್ದ, ಮನದ ಸಂಕಲ್ಪ ವಿಕಲ್ಪಗಳನ್ನು ಅರಿವಿನ ಮೂಲಕ ಗೆದ್ದ, ಜೀವನ ಪರಿಭ್ರಮಣವನ್ನು ದಿವ್ಯವಾದಂತಹ ಒಂದು ಅನುಭವಗಳಿಂದ ಗೆದ್ದ, ಇಂದ್ರಿಯಗಳ ಉಪಟಳವನ್ನು ಶಿವನೊಲುಮೆಯಲ್ಲಿ ಬೆಳಗವನಿಟ್ಟು ಗೆಲಿದೆ. ಅತ್ಯಂತ ವಿನಯಶಾಲಿಯಾಗಿ ಸ್ವಾಭಿಮಾನದಿಂದ ಹೇಳಬಯಸುವೆ. ಯೌವನದ ತೇಜಸ್ಸಿನಲ್ಲಿ ನಾನಿದ್ದರೂ ನನ್ನ ಹಣೆಯ ಮೇಲೆ ಮೂಡಿ ನಿಂತಹಂತಹ ಒಂದು ವಿಭೂತಿಯ ರೇಖೆಗಳನ್ನು ನೋಡು ಪ್ರಭುವೇ. ಇದು ಅಂತರಂಗದ ಕರಣ ಗುಣಗಳನ್ನೆಲ್ಲ ಸುಟ್ಟು ಸಂಕೇತವಾಗಿ ಹಚ್ಚಿದ ಭಸ್ಮ. ಹರನಂತಹ ಮಹಾನುಭಾವನು ಕಾಮನನ್ನ ಕೊಂದು ಎಲ್ಲರ ಮನಸ್ಸಿಜನರಾಗಿ ಎಂದು ಅವನನ್ನು ಹರಸಿದನಲ್ಲವೇ? ಇಂತಹ ಒಂದು ಕಾಮನಿಗೆ ನನ್ನ ಮನದಲ್ಲಿ ಹುಟ್ಟಲಿಕ್ಕೆ ಅವಕಾಶವನ್ನೇ ನೀಡದೆ ಅವನ ಹಣೆಯ ಬರಹವನ್ನ, ಶಿವನ ವಾಣಿಯನ್ನ ಸುಳ್ಳಾಗಿಸಿರುವೆ. ನಾನು ಹೀಗೆ ಕಾಮನೆ ನನ್ನ ಮನದಲ್ಲಿ ಹುಟ್ಟಿಲ್ಲವೆಂದಾಗ ಇನ್ನು ಅವನನ್ನು ಗೆಲ್ಲುವ ಪ್ರಸಂಗ ಎಲ್ಲಿಯದು? ಈ ಉತ್ತರದಿಂದ ಪ್ರಭುದೇವರು ಆಶ್ಚರ್ಯಪೂರಿತರಾಗ್ತಾರೆ. ಹೀಗೆ ಅಕ್ಕ ಮಹಾದೇವಿಯವರು ಅತ್ಯಂತ ವಿನಯಶೀಲವಾಗಿ ಹಾಗೂ ಅದ್ಭುತ ಉತ್ತರವನ್ನ ನೀಡ್ತಾ ಇರ್ತಾರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಅದ್ಭುತವಾದ ಒಂದು ಸಂಭಾಷಣೆಯ ಮೂಲಕ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.